ಬ್ರಹ್ಮ.
ಹ್ಮ್
ಸೊ ಅವ್ರ ಶರೀರ ಒಂದು ತೊಡೆ ಮೇಲೆ ಬಿತ್ತು.
ಹ್ಮ್
ಹಾಗಾಗಿ ಅವರು ನೀರೊಳಗೆ ಬೀಳಲಿಲ್ಲ, ಅವರ ಇಚ್ಛೆಯಂತೆ ಅವರು ಮರಣ ಆಯ್ತು.
ಹ್ಮ್
ಸೊ ನಂತರದಲ್ಲಿ ಅವರ ಮೆದುಳು ಭೂಮಿ ಮೇಲೆ ಬಿತ್ತಂತೆ. ಅವಾಗ ನೀರು ತುಂಬ ಎಲ್ಲೆಲ್ಲ ಅವ್ರ ಮೊದ್ಲು ಬಿತ್ತು ಅಲ್ಲೆಲ್ಲ ನೀ ನೀರು ನೀರು ಇದಾಯ್ತು.
ಇರೋ ನೀರು ಆ ಡ್ರೈ ಪ್ಲೇಸ್.
ಇಲ್ಲ, ಅಲ್ಲಿ ಡ್ರೈ ಡ್ರೈ ಪ್ಲೇಸ್ ಆಯ್ತು.
ಹ್ಮ್.
ಅವ್ರ ಮೆದುಳೇ ಮಣ್ಣು ಅಂತ.
Okay okay okay. ಹಾ.
ಸೊ ಇದು ನಂತರ ನಮ್ಮ ಇವತ್ತಿನ ಇದ್ರಲ್ಲಿ ಕೆಲವ್ರು ಏನ್ ಹೇಳ್ತಾರೆ ಅಂದ್ರೆ, ಮಣ್ಣೊಳಗಿನ ಪದಾರ್ಥಗಳು ಯಾಕೆ ತಿನ್ನಲ್ಲ ವೆಜಿಟೇಬಲ್ಸ್ ಆದ್ರು ಅಂದ್ರೆ ಈ ಕಾರಣಕ್ಕೆ, ಆ ರಾಕ್ಷಸರ ಇದ ಅವರ ದೇಹಗಳಿಂದ ಹುಟ್ಟಿದ್ದಿದು ಅಂತ.
Okay okay okay. So ನೆಲದ ಕೆಳಗಡೆ ಏನೇನಿದೆ ಬೆಳಿತಾರೆ, ಅದನ್ನ ತಿನ್ನಲ್ಲ ಅನ್ನೋದಕ್ಕೆ ಕಾರಣ ಇದು.
ಆಯ್ತಾ? ಬೆಳೆದ್ರು ತಿನ್ನಲ್ಲ ಅಂತ ಇದು ಇದು ಸೊ ಇದು ದೇ ಈ ಕತೆ. ಇದ್ರ ನಂತರದಲ್ಲಿ ಏನಾಗುತ್ತೆ, ವಿಷ್ಣು ಇವ್ರ ಜೊತೆ ಇಷ್ಟು.